ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಮ್ಮ ಸಿನಿಮಾದ ಮೊದಲನೇ ಪಿಲ್ಲರು ಇವ್. ನೀವೇನು ವಿಜುವಲ್ಸ್ ನೋಡಿದ್ರು ಎಲ್ಲದಕ್ಕೂ ಇವ್ರ ಕಾರಣ. ಇವ್ರು ಸ್ವಲ್ಪ ಮಾತಾಡಬೇಕಂತ ನಾವು.
ಏನೂ ಇಲ್ಲ, ಪಿಲ್ಲರ್ ಗಿಲ್ಲರು ಒಂದು ಒಳ್ಳೆ ಸಿನಿಮಾ ಮಾಡೀವಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕು. Thank you.
1990 cinema ತುಂಬ ಚೆನ್ನಾಗಿ ಮಾಡಿದ್ದಾರೆ. ಥಿಯೇಟ್ರಿಗೆ ಬಂದು ನೋಡಿ. 28ಗೆ ರಿಲೀಸು. ನಮಸ್ಕಾರ.
ಎಲ್ರಿಗೂ ಮಾತಾಡ್ಬೋದಲ್ಲ? ಎಲ್ರಿಗೂ ನಮಸ್ತೆ. ಇವತ್ತು 1990s cinema ನೋಡಿದೆ. ನಿರ್ದೇಶಕರ ಒಳ್ಳೆ ಪ್ರಯತ್ನ, ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ. ಚಿತ್ರದ ಹೀರೋ ಬಂದು ಸಂಕಲನಕಾರ ಜನಾರ್ದನ್ ಅವರ ಮಗ. ನಾನು ಗಾಯ ಸಿನಿಮಾ ಸಹ ನಿರ್ದೇಶಕನ ಕೆಲಸ ಮಾಡಿದಾಗ ಜನಾರ್ದನ್ ಅವರೇ ಆ ಸಿನಿಮಾಕ್ಕೆ ಸಂಕಲನಕಾರರಾಗಿದ್ದರು. ಆವತ್ತಿಂದ ಜನಾರ್ದನ್ ಅವರು ಗೊತ್ತು. ಜನಾರ್ದನ್ ಅವರ ಮಗ ಅರುಣ್ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಹಾಗೆ ನಾಯಕಿ ಕೂಡ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈಗ ಇಂಥ ಸಮಯದಲ್ಲಿ ಜಾತಿ ಧರ್ಮದ ಆಧಾರದ ಮೇಲೆ ಬಂದಿರುವಂಥ ಈ ಸಿನಿಮಾ ಹಿಂದೆ ಬರುವ ಹಾಗೆ ಅದಕ್ಕಿಂತಲೂ ಚೆನ್ನಾಗಿ ಸಿನಿಮಾವನ್ನು ಮಾಡಿದ್ದಾರೆ. ಚಿತ್ರ ಪ್ರೇಮಿಗಳು ಇಂತಹ ಸಿನಿಮಾಗಳನ್ನು ನೋಡಿ ಬೆಂಬಲಿಸಬೇಕು ಅಂತ ನಾನು ಚಲನಚಿತ್ರ ನಿರ್ದೇಶಕ ಸಂಘದ ಪರವಾಗಿ ವಿನಂತಿ ಮಾಡ್ತೀನಿ. ಧನ್ಯವಾದಗಳು.
ಏಕ್ ದುಜೆ ಕೆ ಲಿಯೇ, ಹುಚ್ಚ, ಈ ಎರಡೂ ಸಿನಿಮಾದ ನಂತರ ಸ್ಪೆಷಲಿ ನಮ್ಮ ಕನ್ನಡಕ್ಕೆ ಬರಗಾಲದಲ್ಲಿ ಓಯಸಿಸ್ ಥರ ಸಿಕ್ಕಿದೆ 1990s. ತುಂಬ ಅದ್ಭುತವಾದ ಸಿನಿಮಾ. ಇಂಥ ಸಂದರ್ಭದಲ್ಲಿ ಇದು ಬೇಕಿತ್ತು ಕೂಡ. ನಾಯಕಿ ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ಚೆನ್ನಾಗಿದೆ. ಸ್ಪೆಷಲಿ ಮಹಾರಾಜ ಅವರ ಮ್ಯೂಸಿಕ್ ಫ್ಯಾನ್ ಆಗಿಬಿಟ್ಟೆ. ಇವತ್ತಿಂದ ನಾನು ಮಹಾರಾಜನ ಫ್ಯಾನ್ ಆಗಿಬಿಟ್ಟೆ. ಅದ್ಭುತವಾದ musics, songs, re recording fantastic, ಅದ್ಭುತ. ಇನ್ನು ಹಾಲೇಶ್ ಅವರ ಸಿನಿಮಾಟೋಗ್ರಫಿ ತುಂಬ ಚೆನ್ನಾಗಿದೆ. ಫ್ರೇಮಿಂಗ್ ಎಲ್ಲ ಅದ್ಭುತವಾಗಿದೆ, ಕಲರಿಂಗ್ ಚೆನ್ನಾಗಿದೆ. ಸ್ಪೆಷಲಿ ಆ ನಾಯಕಿ ಫ್ರೆಂಡ್ ಮಾಡಿರುವಂಥ ಪಾತ್ರ ಆಕೆ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಯಾರೋ ಗೊತ್ತಿಲ್ಲ, ಎಲ್ಲ ಹೊಸ ಹೊಸ ಮುಖಗಳಾದ್ರೂ ಕೂಡ ಅದ್ಭುತವಾದ ಪ್ರತಿಭಾವಂತರು ಮಾಡಿರುವಂಥ ಸಿನಿಮಾ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇನ್ನು ನಿರ್ದೇಶಕ ನಂದ, ಹೆಚ್ಚಿಗೆ ಮಾತಾಡೋದಿಲ್ಲ ಆ ವ್ಯಕ್ತಿ, ಕೆಲಸ ಮಾತಾಡಬೇಕು ಅಂತ ಹೇಳ್ತಾರಲ್ಲ, ಆ ರೀತಿ ಅದ್ಭುತವಾದ ಸಿನಿಮಾ ಕೊಟ್ಟಿದ್ದಾನೆ. ನನ್ನ ಸ್ನೇಹಿತ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಭಾಳ ಹೆಮ್ಮೆ ಇದೆ. Thank you.
ಎಲ್ರಿಗೂ ನಮಸ್ಕಾರ. 1919 ನಾನೊಂದು ತುಂಬ ಟೈಮಿಂದ ಈ ಒಂದು ಸಿನಿಮಾ ನೋಡೋಕೆ ಕಾಯ್ತಾ ಇದ್ದೆ. DOP ಅವರು ನಮ್ಮ ತುಂಬ ಆತ್ಮೀಯರು ಹಾಲೇಶ್ ಅವರು. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಕತೆ ಚೆನ್ನಾಗಿದೆ, ಮ್ಯೂಸಿಕ್ ಅಂತೂ ಅದ್ಭುತ, ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ. ಪೂರ್ತಿ ಕರ್ನಾಟಕದ ಜನತೆ ಈ ಒಂದು ಸಿನಿಮಾ ನೋಡಿ ಅಂತ ಕೇಳ್ಕೊತಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. Director and direction team and producers ಎಲ್ರಿಗೂ ಒಳ್ಳೇದಾಗಲಿ. Thank you.
ನಮಸ್ತೆ ಎಲ್ಲರಿಗೂ. ಒಂದು ಅದ್ಭುತ ಮೂವಿ ಕನ್ನಡ ಇಂಡಸ್ಟ್ರಿ ಕಾಯ್ತಾ ಇತ್ತು. ವರ್ಷಗಳಾಯ್ತು ಈ ಥರ ಒಂದು lengthy very good emotional movie ಬಂದು ನಮ್ಮ ಎಲ್ಲೋ ಪಕ್ಕದ ಮನೆಯಲ್ಲಿ ನಡೀತಿದೆ ಅನ್ನೋ ಒಂದು ಫೀಲ್ ಕೊಡ್ತು. ಅದ್ಭುತವಾದ ಮೂವಿ. ನಮ್ಮ ನಟ ನಟಿ ಹಾಗೂ ನಮ್ಮ ಹೀರೋ ಹೀರೋಯಿನ್ಗೆ ನನ್ನ ಕಡೆಯಿಂದ ಆಲ್ the best ಹೇಳ್ತಾ, ಛಾಯಾಗ್ರಹಣ ಹಾಗೂ ನಮ್ಮ ಮಹಾರಾಜ್ ಅವರ ಮ್ಯೂಸಿಕ್ ಅದ್ಭುತ, ಅದ್ಭುತ ಅಂದರೆ ಅದ್ಭುತ. ದಯವಿಟ್ಟು ಎಲ್ಲ ನೋಡಿ, ಈ ಮೂವಿ ಹಿಟ್ ಮಾಡೋಣ, ನಾವೆಲ್ಲರೂ ಇದನ್ನು ಪ್ರೋತ್ಸಾಹನ. All the best team.
ಈ ಚಿತ್ರ ಒಂದು ಅದ್ಭುತವಾದಂಥ ಒಂದು ದೃಶ್ಯ ಕಾವ್ಯ ಅಂತ ಹೇಳ್ಬೋದು. ಈ ಇತ್ತೀಚಿನ ದಿನಗಳಲ್ಲಿ ಇಂಥ ಒಂದು ಒಂದು ಒಳ್ಳೆಯ ಒಂದು ಪ್ರೇಮ ಕಥಾವಸ್ತುವನ್ನು ಇಟ್ಕೊಂಡು ಬಂದಿರುವಂಥ ಸಿನಿಮಾಗಳು ತುಂಬ ಕಮ್ಮಿ. ಸೊ ಇದು ತುಂಬ ತುಂಬ ಅಚ್ಚುಕಟ್ಟಾಗಿ ನಂದಕುಮಾರ್ ಅವರು ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಇಂಥ ಸಿನಿಮಾಗಳನ್ನ ಗೆಲ್ಲಬೇಕು, ಇಂಥ ಸಿನಿಮಾಗಳನ್ನ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತೀನಿ. Thank you.
ಈಗ ಜಸ್ಟ್ 1990s cinema ನೋಡಿದೆ. ಆಲೇಶ್ ಸಿನಿಮಾಟೋಗ್ರಾಫರ್, ಇವ್ರ ವರ್ಕ್ ನನಗೆ ತುಂಬ ಇಷ್ಟ ಆಯಿತು. ಮೊದಲಿಂದ ನನ್ನ ಸುಮಾರು ಸಿನಿಮಾ ಕೆಲಸ ಮಾಡಿದರು. ಈ ಸಿನಿಮಾದಲ್ಲಂತೂ ಅದ್ಭುತವಾಗಿ ಇಂಡಿಪೆಂಡೆಂಟ್ ಆಗಿ ಸಿನಿಮಾಟೋಗ್ರಾಫರ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ಫ್ರೇಮು ತುಂಬ ಬ್ಯೂಟಿಫುಲ್ ಆಗಿದೆ, ಕತೆಗೆ ಪೂರಕವಾಗಿದೆ. ಆಮೇಲೆ ನಿರ್ದೇಶಕರ ಕೆಲಸ ಆಗಿರ್ಬೋದು, ಒಂದು ಕತೆ ಆಗಿರ್ಬೋದು, ಎಕ್ಸ್ಪೆಷಲಿ ಕ್ಲೈಮ್ಯಾಕ್ಸ್ ತುಂಬಾ ಹಾರ್ಟ್ ಟಚ್ ಆಗುತ್ತೆ, ತುಂಬ ಫೀಲ್ ಆಗುತ್ತೆ. ಹೊಸಬ್ರು ಸಿನಿಮಾಗಳು, ಇದೇ ಸಿನಿಮಾ ಯಾರೋ ಒಬ್ಬ ಸ್ಟಾರ್ ಡೈರೆಕ್ಟರು, ಸ್ಟಾರ್ ಬೇರೆ ಸ್ಟಾರ್ಸ್ ಮಾಡಿದ್ರೆ ಜನ ಬರ್ತಾರೆ, ನುಗ್ತಾರೆ, ನೋಡ್ತಾರೆ. ಆಮೇಲೆ ಬೇಗ ಈಸಿಯಾಗಿ ರೀಚ್ ಆಗುತ್ತೆ ಕೂಡ ಸಿನಿಮಾ. ಎಲ್ಲ ಹೊಸಬ್ರು ಮಾಡಿದ್ದಾರೆ, ರೀಚ್ ಆಗೋದು ಕಮ್ಮಿ. ಅದಕ್ಕೆ ನೀವುಗಳು ಸಹಕಾರ ಕೊಡಬೇಕು. ಹೊಸ ಪ್ರತಿಭೆಗಳು ಎಲ್ಲರೂ ಆಲ್ಮೋಸ್ಟ್ ಇಡೀ ಸಿನಿಮಾದಲ್ಲಿ 99% ಎಲ್ಲ ಹೊಸ ಕಲಾವಿದರೇ ಇದ್ದಾರೆ. ಆದ್ರೆ ಯಾರು ಹೊಸಬ್ರು ಅನ್ಸಲ್ಲ. ಫೇಸ್ ನೋಡೋದ್ರಲ್ಲಿ ಲುಕ್ ವೈಸ್ ಎಲ್ಲ ಹೊಸಬ್ರು ಅಷ್ಟೇ. ಆದ್ರೆ ಆ್ಯಕ್ಟಿಂಗಲ್ಲಿ ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ಹೊಸ ಪ್ರತಿಭೆಗಳು ಬೆಳಿಬೇಕು, ಅದಕ್ಕೆ ಜನ ಬರಬೇಕು, ಪ್ರೋತ್ಸಾಹ ಕೊಡಬೇಕು. ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಆ್ಯಸ್ ಎ ಡೈರೆಕ್ಟರ್ ನನಗೆ ತುಂಬಾ ಇಷ್ಟ ಆಯಿತು ಸಿನಿಮಾ. ಎಲ್ಲರೂ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತೀನಿ. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಅವರ ರೀ ರೆಕಾರ್ಡಿಂಗ್ ಆಗಿರಲಿ, ಸಾಂಗ್ಸ್ ಆಗಲಿ, ಪ್ರತಿಯೊಂದು ಚೆನ್ನಾಗಿದೆ. ಒಂದು ಒಳ್ಳೆ ಫೀಲ್ ಗುಡ್ ಮೂವಿ. ಎಲ್ಲರೂ ಬಂದು ಫೀಲ್ ಮಾಡಿ ಅಂತ ಕೇಳ್ಕೊತೀನಿ. Thank you.
ನಿಮ್ಮ ಅಂತ
ಓಕೆ, ಇವತ್ತು ಶಿವರಾತ್ರಿ ದಿನ ಸಿನಿಮಾ ತೋರಿಸಿದ್ದಾರೆ, ಸೂಪರ್ ಆಗಿದೆ. ಯಾಕೆಂದರೆ ಸಿನಿಮಾ ನೋಡಿದ್ಮೇಲೆ ಜಾಗರಣೆ ಮಾಡಬೇಕು ಅನ್ಸಿದೆ, ಯಾಕೆಂದರೆ ಅಷ್ಟು ಫೀಲ್ ಆ್ಯಂಡ್ ಎಮೋಷನ್ ಇದೆ. ಮ್ಯೂಸಿಕ್ಕು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಪ್ರೊಡಕ್ಷನ್ ವ್ಯಾಲ್ಯೂಸ್ ಆಗಿರ್ಬೋದು, ಎಸ್ಪೆಷಲಿ ಹೀರೋ ವಾಯ್ಸ್ ಸಖತ್ತಾಗಿದೆ. ಹೀರೋ ಮತ್ತು ಹೀರೋಯಿನ್ ಅಂತೂ ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮ್ ಮಾಡಿದ್ದಾರೆ. ಡೆಫಿನೆಟ್ಲಿ ಏನಂತ ಹೇಳಿದ್ರೆ 99%, 90-90 ಅಂತ ಇಟ್ಟಿದ್ದಾರೆ. 99% ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡಿದ್ದೀನಿ. ಯಾಕೆಂದರೆ ಇವಾಗ ತುಂಬ ಟಫ್ ಇದೆ. ಸೊ ಮೀಡಿಯಾ ಮುಖಾಂತರ ಏನು ಅಂದರೆ ಫಸ್ಟ್ ಆಪ್ಷನ್ ಈ ಸಿನಿಮಾಗೆ ಬಂದು ನೋಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಜೈ ಕನ್ನಡ.
Thank you.
ಎಲ್ರಿಗೂ ನಮಸ್ಕಾರ. ಕಾಮಿಡಿ ಕಿಲಾಡಿಗಳು ಸೀಸನ್ 1 ನನ್ನನ್ನು ನೀವು ರಿಯಾಲಿಟಿ ಶೋಗಳಲ್ಲಿ ನೋಡ್ಕೊಂಡು ಬರ್ತಾ ಇದ್ರಿ, ಜೀ ಕನ್ನಡ ಮತ್ತು ಸೀರಿಯಲ್ಲು ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡ್ತಾ ಇದ್ದೀನಿ. ಇವಾಗ ಸುಮಾರು ಒಂದು 8-10 ಸಿನಿಮಾಗಳು ರಿಲೀಸ್ ಆದವು. ಇನ್ನೊಂದು ಕೆಲವಷ್ಟು ಸಿನಿಮಾಗಳು ಬರಬೇಕಾಗಿದೆ. ಅದರಲ್ಲಿ ಈಗ ಇವತ್ತು ರಿಲೀಸ್ ಆಗ 28ಕ್ಕೆ, ಫೆಬ್ರವರಿ 28ಕ್ಕೆ ರಿಲೀಸ್ ಆಗ್ತಾ ಇರುವಂಥ ಸಿನಿಮಾ ಮನ್ಮಥ. ಇವತ್ತು ಒಂದು ಶೋ ನೋಡಿದೆ, ನಾನು ಮಾಡಿರುವಂಥ ಪಾತ್ರ ಇದರಲ್ಲಿ, ಅದಕ್ಕೋಸ್ಕರ ಬಂದಿದ್ದೆ. ನಿರ್ದೇಶಕರು ಅತ್ಯದ್ಭುತವಾಗಿ ಸಿನಿಮಾ ತೆಗೆದಿದ್ದಾರೆ. ಎಲ್ಲರ ಪಾತ್ರವಾಗಲಿ, ನಿರ್ದೇಶಕರ ಕೆಲಸ ಆಗಲಿ, ಕ್ಯಾಮ್ರಾಮ್ಯಾನ್ ವರ್ಕ್ ಆಗಲಿ, ಮತ್ತು ಮ್ಯೂಸಿಕ್ ಆಗಲಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ಅತ್ಯದ್ಭುತವಾಗಿ ಬಂದಿದೆ. ಕಥೆನೂ ತುಂಬ ಚೆನ್ನಾಗಿದೆ. ನಿಮ್ಗೆ ಅನಿಸುತ್ತೆ ಎಷ್ಟೋ ಲವ್ ಸ್ಟೋರಿಗಳು ಸಿನಿಮಾಗಳು ಬರ್ತವೆ. ನನಗೂ ಕೂಡ, ನಾನು ಯೂಶಲಿ ನಾನೊಬ್ಬ ಕಲಾವಿದನಾಗಿದ್ದರೂ ಕೂಡ ಸಿನಿಮಾ ನೋಡೋ ಒಬ್ಬ ಪ್ರೇಕ್ಷಕನಾಗಿ ನೋಡೋದು ತುಂಬ ಚೂಸಿ. ನಾನು ಸಿನಿಮಾಗಳು ನೋಡಲ್ಲ ಜಾಸ್ತಿ, ತುಂಬ ತುಂಬ ಅಭಿರುಚಿ ಕಡಿಮೆ ನನಗೆ ನೋಡೋದ್ರಲ್ಲಿ. ಏನಾದ್ರು ಕಲಿಯೋ ವಿಷಯ ಇದ್ದರೆ ಮಾತ್ರ ನೋಡ್ತೀನಿ ಅಷ್ಟೇ ಟೆಕ್ನಿಕಲಿ. ಬಟ್ ಸಿನಿಮಾಗಳು ನನಗೆ ಒಬ್ಬ ಪ್ರೇಕ್ಷಕನಾಗಿ ನಾನು ನೋಡೋದು ಕಡಿಮೆ. ಆದರೆ ಈ ಸಿನಿಮಾಗಳನ್ನು ನಾನು ಒಂದು ಈ ಸಿನಿಮಾ ಒಂದು ನೋಡಿದಾಗ ನನಗೆ ಕಂಟ್ರೋಲ್ ಆಗಲಿಲ್ಲ. ಎಮೋಷನ್ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಲವ್, ಒಂದು ನಿಷ್ಕಲ್ಮಶವಾದ ಪ್ರೀತಿನ ಹೇಗೆ ತೋರಿಸ್ಬೋದು ಒಬ್ಬ ನಿರ್ದೇಶಕ ಅನ್ನೋದನ್ನು ಅತ್ಯದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ಇನ್ನೊಂದು ಏನಂದರೆ, ಹೊಸ ತಂಡ ಇಂಥ ಸಿನಿಮಾ ಮಾಡೋದು ಒಂದೊಂದು ದೊಡ್ಡ ಸಾಧನೆನೇ. ಹೊಸ ತಂಡವಾಗಿದ್ದುಕೊಂಡು, ಹೊಸ ನಿರ್ದೇಶಕರಾಗಿದ್ದುಕೊಂಡು ಇಂಥ ದೊಡ್ಡ ಸಿನಿಮಾವನ್ನು ಇಷ್ಟೊಂದು ಅಚ್ಚುಕಟ್ಟಾಗಿ ಕಟ್ಕೊಡೋದಿದೆಯಲ್ಲ, ಅದು ನಿಜವಾಗ್ಲೂ ದೊಡ್ಡ ಸಾಧನೆ. ನನಗೆ ಯೂಶಲಿ ಏನು ಅನಿಸ್ತಿತ್ತು ಅಂದರೆ, ಸಿನಿಮಾ ನೀವು ನೆಟ್ಟಗೆ ಮಾಡ್ರೆ ಜನ ಬಂದು ನೋಡ್ತಾರೆ, ಜನ ಬಂದು ನೋಡ್ತಾರೆ ಅಂತ ನನಗೂ ಕೂಡ ಅದು ಯೂಶಲಿ ಮೈಂಡಲ್ಲಿ ಇರುತ್ತೆ. ಯಾವಾಗಲೂ ಕೂಡ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅಂದಾಗ ನೀವು ನೆಟ್ಟಗೆ ಮಾಡ್ರೆ ಅವ್ರು ಬಂದೇ ಬರ್ತಾರೆ, ಜನರ ಮೇಲೆ ಯಾಕೆ ಹೇಳ್ತೀರಾ ಅಂತ ನನಗೆ ಅನಿಸ್ತಿರುತ್ತೆ. ಬಟ್ ಈ ಸಿನಿಮಾ ನೋಡಿದಾಗ ಹೌದು, ಜನರು ಕೂಡ ಇದು ಬಂದು ಇಂಥ ಸಿನಿಮಾಗಳು ಬಂದು ಸಪೋರ್ಟ್ ಮಾಡಬೇಕೇನೋ ಅಂತ ಅನಿಸುತ್ತೆ. ದಯವಿಟ್ಟು ಕೂಡ ಬಂದು ಈ ಸಿನಿಮಾವನ್ನು ನೋಡಿ, ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ ಪ್ರೋತ್ಸಾಹಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಫೆಬ್ರವರಿ 28 ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ 1990s ಅನ್ನುವಂಥ ಸಿನಿಮಾ. ಆ ಮೂಲಕ ನಮ್ಮೆಲ್ರಿಗೂ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ.
ನಮಸ್ಕಾರ, ನನ್ನ ಹೆಸರು ಅರುಣ್.
ಎಲ್ರಿಗೂ ನಮಸ್ಕಾರ. ರಾಣಿ ವಾರಸ್.
ಇದೇ 28 ಫೆಬ್ರವರಿಗೆ ನಿಮ್ಮ ಹತ್ತಿರದ ಥಿಯೇಟರ್ಸಲ್ಲಿ 1990s movie ಬರ್ತಿದೆ.
ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ.
ಇವಾಗ ನಮ್ಮ premier show ಜಸ್ಟ್ ಇವಾಗಲೇ ಮುಗಿಸ್ಕೊಂಡ್ ಬಂದ್ವಿ. ಎಲ್ಲರೂ ರಿಯಾಕ್ಷನ್ ತುಂಬ ಚೆನ್ನಾಗಿದೆ, ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಇದೇ ಥರ ಫಸ್ಟ್ ಡೇ ಫಸ್ಟ್ ಶೋಗೆ ಬಂದು ಅಪ್ರಿಷಿಯೇಟ್ ಮಾಡಿದ್ರೆ ನಮ್ಮ ಸಿನಿಮಾ ಎಲ್ಲೋ ಹೋಗುತ್ತೆ ಅಂತ ನನ್ನ ನಂಬಿಕೆ ಇದೆ, ತುಂಬ ನಂಬಿಕೆ ಇದೆ.
ಹೌದು,
ಫಸ್ಟ್ ಟೀಸರಿಂದ ಎಲ್ಲರೂ ಒಂದು ಸಪೋರ್ಟ್ ಮಾಡ್ತಿದ್ದೀರಾ, ಅದಕ್ಕೆ thank you so much, thank you, thank you.
ನಿಮ್ಮ ಸಪೋರ್ಟ್ಗೆ ನಾವು ಯಾವತ್ತೂ ಚಿರಋಣಿ ಆಗಿರ್ತೀವಿ. Thank you so much for that. 28 Feb ನಮ್ಮ ಮೂವಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟರಿಗೆ ಹೋಗಿ ನಮ್ಮ ಸಿನಿಮಾ ನೋಡಿ. ಇವಾಗ ನೀವೇ ನೋಡ್ತಾ ಇದ್ದೀರಾ ಎಲ್ಲರೂ ಎಷ್ಟು ಹ್ಯಾಪಿಯಾಗಿ ನಮ್ಮ ಸಿನಿಮಾನ ಹಾಡಿ ಹೊಗಳ್ತಾ ಇದ್ದಾರೆ ಅಂತ. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ನಮ್ಮ ಮೂವಿಗೆ ಸಪೋರ್ಟ್ ಮಾಡಿ. Thank you so much.
ಇವತ್ತು ನಾವು ಈ ಸಿನಿಮಾವನ್ನು ನೋಡಿದ ಮೇಲೆ ನಿಜವಾಗ್ಲೂ ನಮಗೆ ನಾವೇ ಮರ್ತು ಹೋಗ್ಬಿಟ್ಟಿದ್ದೀವಿ ಅನ್ನಿಸ್ಬಿಡ್ತು.
ಎಕ್ಸಾಕ್ಟ್ಲಿ
ನಮ್ಮ ಡೈರೆಕ್ಟ್ರು ನಂದಕುಮಾರ್ ಅವರು ಭಾಳ ಚೆನ್ನಾಗಿ ಸಿನಿಮಾವನ್ನು ಡೈರೆಕ್ಟ್ ಮಾಡಿದ್ದಾರೆ. ಎಲ್ಲ ಟೆಕ್ನಿಷಿಯನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಸಕ್ಸಸ್ ಆಗಬೇಕು. ಸಕ್ಸಸ್ ಆಗಬೇಕು ಅಂದರೆ ಥಿಯೇಟ್ರ್ಗಳಿಗೆ ಜನ ಜಾಸ್ತಿ ಬರಬೇಕು.
ಸರ್, ನಿಮ್ಮ ಫೋನ್.
ಅದಕ್ಕೆ
ನನಗಂತೂ ಗೂಸ್ ಬಂಪ್ಸ್ ಇನ್ನೂ ಕಡಿಮೆ ಆಗಿಲ್ಲ.
ಹೌದು,
ಕೊನೆ ತನಕ ನಾನು ಉಸಿರು ಬಿಡದೆ ನೋಡ್ತಾ ಇದ್ದೆ ಮೂವಿ. ನಾನು ಅಂದ್ಕೊಂಡಿರ್ಲಿಲ್ಲ ನಾನು ಯಾವ ಥರ ಮಾಡಿದ್ದಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ ನನ್ನಲ್ಲೂ ಇತ್ತು. ನನ್ನ ಪಾತ್ರಗಳೆಲ್ಲ ಮಾಡಿಸ್ಬೇಕಾದ್ರೆ ನಮಗೆ ತುಂಬಾ ಖುಷಿ ಆಗ್ತಾ ಇತ್ತು. ಈ ಥರ ತಾಯಿ ಪಾತ್ರನ ಹಿಂಗೆಲ್ಲ ಮಾಡಿಸ್ಬೋದಾ, ನಾನು ಮಾಡೋಕ್ಕಾಗತ್ತಾ, ಹೇಗಿರುತ್ತೋ ಗೊತ್ತಿಲ್ಲ ಅಂತ ಒಂದು ಇದರಲ್ಲೇನೆ ಕ್ಯೂರಿಯಾಸಿಟಿಯಲ್ಲೇ ನಾನು ಮಾಡಿದೆ. ನನ್ನ ಕೈಯಲ್ಲಿ ಒಳ್ಳೆ ಕೆಲಸ ಮಾಡಿಸಿದ್ದಾರೆ. ಈ ಕ್ರೆಡಿಟ್ ಎಲ್ಲ ನಂದಕುಮಾರನ್ ಟೀಮ್. 1990s ಅಂತ ಯಾಕೆ ಟೈಟ್ಲ್ ಇಟ್ಟರು ಅಂತ ಇವಾಗ ನನ್ಗೆ ಗೊತ್ತಾಗ್ತಾ ಇದೆ. So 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 good movie. ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಬೇಕು. 28 ಪಾರ್ಕ್ಗೆ ರಿಲೀಸ್ ಆಗ್ತಾ ಇದೆ. ತುಂಬ ಒಳ್ಳೆ ಮೂವಿ, ಒಳ್ಳೆ ಒಪಿನಿಯನ್ ಇದೆ ಎಲ್ಲರಿಗೂ.
ಖಂಡಿತವಲ್ಲ ಇದು ಒಂದು ಒಳ್ಳೆ ಸಿನಿಮಾ. 28ನೇ ತಾರೀಕು ಇದು ಬಿಡುಗಡೆ ಆಗ್ತಾ ಇದೆ. ರಾಜ್ಯಾದ್ಯಂತ ಈ ಸಿನಿಮಾ ರಿಲೀಸ್ ಆಗ್ತಾ ಇರೋದ್ರಿಂದ ಜನಸಂಖ್ಯೆ ಜಾಸ್ತಿ ಬರಬೇಕು, ಸಿನಿಮಾ ನೋಡಬೇಕು, ನಮ್ಮ ತಂಡಕ್ಕೆ ಒಂದು ಪ್ರೋತ್ಸಾಹವನ್ನು ನೀಡಬೇಕು ಅಂತಲೂ ನಾನು ಬೇಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾಯಕನಿಗೆ ನಾನು ಅಪ್ಪನಾಗಿ ಮಾಡಿದ ಅಪ್ಪನ ಪಾತ್ರ ಈ ಮಟ್ಟದಲ್ಲಿರುತ್ತೆ ಅನ್ನೋದು ಈ ಸಿನಿಮಾ ನೋಡಿದ ಮೇಲೆ ನನಗೆ ಅರ್ಥ ಆಯಿತು. ಶೂಟಿಂಗ್ ಸಂದರ್ಭದಲ್ಲಿ ಅವರು ಆ್ಯಕ್ಟ್ ಮಾಡಿಸ್ತಾ ಇದ್ರು. ಆಮೇಲೆ ನನಗೇನು ಅದು ಅರ್ಥ ಆಗ್ತಾ ಇರಲಿಲ್ಲ. ಕೆಲವು ಟೈಮು ತುಂಬ ಸೂಕ್ಷ್ಮವಾದಂಥ ಸನ್ನಿವೇಶಗಳನ್ನು ಅವರು ಚಿತ್ರೀಕರಣ ಮಾಡ್ತಾಯಿದ್ರು. ಅದೆಲ್ಲವನ್ನು ನಾನು ಸಿನಿಮಾದಲ್ಲಿ ನೋಡಿದಾಗ ನನ್ನ ಪಾತ್ರದ ವೈಶಿಷ್ಟ್ಯತೆ ಏನು ಅನ್ನೋದು ನನಗೆ ಚೆನ್ನಾಗಿ ಅರ್ಥ ಆಗಿದೆ. ಎಲ್ಲರಿಗೂ ನಮಸ್ಕಾರ.
ಸರ್, ನನ್ನ ವೈಫು, ಅದಕ್ಕೆ ಅವ್ರನ್ನ ಇಟ್ಕೊಂಡು ಹೇಳಬೇಕು. 1990s actually ಹೊಸ ಟೀಮು ನಾವು ಬಂದು ಅವ್ರ ಜೊತೆ ಜಾಯ್ನ್ ಆದಾಗ ಥ್ರೂ ಔಟ್ ಸಿನಿಮಾ ಮೇಕಿಂಗ್ ನನಗೆಲ್ಲೂ ಹೊಸತನ ಏನೋ ಹೊಸಬ್ರು ಅನ್ನೋದು ಕಾಣಿಸ್ಲಿಲ್ಲ, ಹೊಸತನನೇ ಕಾಣಿಸ್ತು ಸಿನಿಮಾದಲ್ಲಿ. ಫಸ್ಟ್ ಹಾಫು ಒಂದು ತೂಕ ಆದರೆ ಕ್ಲೈಮ್ಯಾಕ್ಸೇ ಇನ್ನೊಂದು ತೂಕ ಇದೆ. ಆ್ಯಕ್ಚುಲಿ ಟು ಎವ್ರಿ ಡೇ ನಾನು ನನ್ನ ವೈಫು ನನ್ನ ಮನೇಲಿ ನೋಡೋದಕ್ಕೂ ಸ್ಕ್ರೀನ್ ಮೇಲೆ ನೋಡೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್. ಪದೇ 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 ಲವ್ ಆಗ್ತಾ ಇತ್ತು ಫಸ್ಟಿಂದ ಲಾಸ್ಟ್ವರೆಗೂ ನೋಡೋವರೆಗೂ. ಬಟ್ ಅದೇ ಕ್ಯಾರೆಕ್ಟರ್ ಕೊನೆಯಲ್ಲಿ ನನ್ನನ್ನು ಅಳಿಸ್ತು. ಇಟ್ಸ್ ಏನೋ ಎಮೋಷ್ನಲಿ ಎಲ್ರಿಗೂ ಕನೆಕ್ಟ್ ಆಗುತ್ತೆ. It's very good. Recent ಡೇಸಲ್ಲಿ ಈ ಥರದ್ದು ಏನು ನಡೀತಿಲ್ಲ ಇನ್ಸಿಡೆಂಟು, ಬಟ್ 1990s ಆ ಟೈಟಲ್ಗೆ ಏನು ತೋರಿಸ್ಬೇಕಿತ್ತು ಅದನ್ನು ತೋರಿಸಿದ್ದಾರೆ. ಆ ಟೈಮ್ ಫ್ರೇಮಲ್ಲಿ ಜಾತಿ, ಧರ್ಮ, ಮತ ಇದೆಲ್ಲದ್ರ ಮಧ್ಯೆ ಎಷ್ಟೋ ಪ್ರೇಮಿಗಳದ್ದು ಜೀವನ ಹಾಳಾಗ್ಬಿಟ್ಟಿದೆ. ಅದ್ರಲ್ಲಿ ಈ ಥರದ್ದು ಪ್ರತಿಭಾ ಅನ್ನೋದೊಂದು ಕ್ಯಾರೆಕ್ಟರ್, ಆ ಕ್ಯಾರೆಕ್ಟರ್ದನ್ನು it's like really emotional ನಾನು ಕನೆಕ್ಟ್ ಆದೆ ಆ ಕ್ಯಾರೆಕ್ಟರ್ಗೆ. It's very good. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡಿ ಸಿನಿಮಾನ ಕನೆಕ್ಟ್ ಆಗ್ತೀರಾ, ನಿಮ್ಮ ಓಲ್ಡ್ ಏಜ್ಗೆ ಹೋಗ್ತೀರಾ ವಾಪಸ್ಸು, ನಿಮ್ಮ ಅಕ್ಕಪಕ್ಕದ ಮನೇಲಿ ಈ ಥರದ್ದು ಒಂದು ಇನ್ಸಿಡೆಂಟ್ ನಡೆದಿರ್ಬೋದು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ, ರಿಯಲೈಸ್ ಆಗುತ್ತೆ. Thank you.
Thank you. ಎಲ್ಲರೂ 28 Feb miss ಮಾಡದೆ ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. Thank you.
Thank you so much.
Emotional movie. ಈ ಪಿಕ್ಚರ್ನ ಥಿಯೇಟ್ರಲ್ಲಿ ನೋಡಬೇಕಾದ ಒಂದು ಇದು ಮೀನ್ಸ್ ಆ ಡಿಸೈನ್ ವರ್ಕ್, ಆ ಎಲಿಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಆನ್ February 28 ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. So I want everyone to watch this movie in theatres. Thank you.
ಥಿಯೇಟ್ರಲ್ಲೇ ಬಂದು ನೋಡಿ, ಹೊಸಬರಿಗೆ ಸಪೋರ್ಟ್ ಮಾಡಿ. Thank you so much.
ನೋಡ್ಕೊಂಡ್ ಬಂದ್ವಿ, ತುಂಬ ಅದ್ಭುತವಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ನೀವು ಕ್ಲೈಮ್ಯಾಕ್ಸ್ ನೋಡೋಕ್ಕಾದ್ರೂ ಈ ಸಿನಿಮಾಗೆ ಬರಲೇಬೇಕು. ದಯವಿಟ್ಟು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇದೇ 28 ಬರ್ತಾ ಇದ್ದೀವಿ, ನಿಮ್ಮ ಮಡ್ಲಿಗೆ ಈ ಸಿನಿಮಾನ ಹಾಕ್ತಾ ಇದ್ದೀವಿ. ದಯವಿಟ್ಟು ಎತ್ತಿ ಆಡಿಸಿ ಅಂತ ಕೇಳ್ಕೊತೀನಿ. ನೆಗೆಟಿವ್ ಶೇಡಲ್ಲಿ ನಾನು ಹೆಂಗೆ ಕಾಣ್ತೀನಿ ಅಂತ ನಂಗೆ ಗೊತ್ತಿರಲಿಲ್ಲ, ಬಟ್ ಸ್ಕ್ರೀನ್ ಮೇಲಂತೂ ತುಂಬ ಚೆನ್ನಾಗಿದೆ, ವರ್ಕ್ ತುಂಬ ಚೆನ್ನಾಗಿದೆ. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಬಂದು ಸಿನಿಮಾ ನೋಡಿ. Thank you. Climax ನೋಡೋಕ್ಕಂತೂ ನೀವು ಬರಲೇಬೇಕು ಎಲ್ಲರೂ audience. Thank you so much.
ಮಾಡಿದ್ದೀನಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ನಂದ ಸಾರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ತುಂಬ ಚೆನ್ನಾಗಿದೆ. ಬಂದು ಸಿನಿಮಾ ನೋಡ್ಬೇಕಂತ ಹೇಳ್ತಾ ಇದ್ದೀನಿ. 28ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬಂದು ಥಿಯೇಟರ್ಗೆ ನೋಡ್ಬೇಕಂತ ಎಲ್ಲರೂ ಮಾಡ್ತಾ ಇದ್ದೀನಿ.
ಅಂತ ಈ 1990s ಡೈರೆಕ್ಟ್ರು. ಇದು ನಾವು ಹೇಳೋದು ಏನಿಲ್ಲ, ಎಲ್ಲ ನಿಮ್ಮ ಮಟ್ಟಿಗೆ ಆಗ್ತಾ ಇದ್ದೀವಿ. ನಾಳಿದ್ದು ಪ್ರತಿಯೊಬ್ಬರು ಸಿನಿಮಾ ನೋಡಿ, ದಯವಿಟ್ಟು ನಿಮ್ಗೇನು ಅನ್ಸುತ್ತೋ ಎಲ್ಲ ಜನರ ಮುಂದೆ ಹಂಚ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಿದೆ, ನಮ್ಮ ಮೂವಿ ಬಿಡುಗಡೆ ಆಗಿದೆ, 28 ಆಗುತ್ತೆ, ರಿಲೀಸ್ ಆಗುತ್ತೆ. ದಯವಿಟ್ಟು ಮೂವಿನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದರೆ ಥಿಯೇಟರ್ಗೆ ಬಂದು ನೋಡಿ, ತುಂಬ ಅದ್ಭುತವಾಗಿದೆ. ಆ್ಯಂಡ್ ಎಲ್ಲರ ಒಂದು ಒಪಿನಿಯನ್ಸ್ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಖುಷಿ ಆಗ್ತಿದೆ. ಚಿಕ್ಕ ವಯಸ್ಸಿಂದ ನಾವು ಮೂವಿ ನೋಡ್ಕೊಂಡು ಬಂದಿದ್ದೀವಿ, ಇವತ್ತು ನಾವು ಮಾಡಿರೋ ಮೂವಿ ನೋಡ್ತಾ ಇದ್ದೀನಿ ಅಂತ ತುಂಬ ಖುಷಿ ಆಗ್ತಿದೆ. ದಯವಿಟ್ಟು ಎಲ್ಲರೂ ಸಿನಿಮಾ ಹಾಲಲ್ಲಿ ಹೋಗಿ ನೋಡೋ ಅಂಥ ಸಿನಿಮಾ ಇದು. Please, thank you so much. ನಿಮ್ಮ ಸಪೋರ್ಟ್ ಬೇಕು, ನಿಮ್ಮ ಪ್ರೀತಿ ಬೇಕು.
ನಮಸ್ಕಾರ, ನನ್ನ ನೇಮ್ ರಾಜೇಶ್ವರಿ ಅಂತ. ನಾನು ಹೀರೋಯಿನ್ ಫ್ರೆಂಡ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. 1990s ಯಾಕೆ ಬಂದು ನೋಡಬೇಕು ಅಂತಂದರೆ, ಅಟ್ಲೀಸ್ಟ್ ಆ ಕ್ಲೈಮ್ಯಾಕ್ಸ್ನ ಎಂಜಾಯ್ ಮಾಡೋಕ್ಕೆ ನೀವು ಬಂದು ನೋಡಬೇಕು. 1990s ಒಂದು ನವಿರಾದ ಪ್ರೇಮ ಕತೆ. ಈಗಿನ ಜನ್ರೇಷನ್ ಎಲ್ಲ ಗೊತ್ತಾಗಲ್ಲ, ಲೈಕ್ ಈ ಥರ ಇರುತ್ತೆ ಲವ್ ಸ್ಟೋರೀಸ್ ಅಂತ. ತುಂಬ ಜನ ಪ್ರೈಮಲ್ಲಿ ಬರುತ್ತೆ ಅಥವಾ OTTನಲ್ಲಿ ಕಾಪಿ ಬರುತ್ತೆ ಅಂತ ವೆಯ್ಟ್ ಮಾಡ್ತಿರ್ತಾರೆ. ಆದರೆ ದಯವಿಟ್ಟು ಯಾರೂ ಆ ಥರ ಕೆಲಸ ಮಾಡಬೇಡಿ. ಇನ್ ಕೇಸ್ ಏನಾದರೂ ನೀವು ಆ ಥರ ವೆಯ್ಟ್ ಮಾಡ್ತಿದ್ರೆ 1990ಸ್ನ ಮಿಸ್ ಮಾಡ್ಕೊತೀರಾ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ನಮ್ಮ ಮೂವಿನ ನೋಡಿ. ಇದೇ ಫೆಬ್ 28ಗೆ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಬಂದು ಮೂವಿಗೆ ಬನ್ನಿ. Thank you.
ಇದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ಎಲ್ರಿಗೂ ನನ್ನ ನಮಸ್ಕಾರಗಳು.
ಒಂದು ಸುಂದರವಾದ ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ. ನಾವು ಈಗ ತಾನೇ ಪ್ರೀಮಿಯರ್ ಶೋ ಸಿನಿಮಾ ನೋಡಿದ್ವಿ, ತುಂಬಾ ಖುಷಿ ಕೊಡ್ತು. 1990ಸ್ಗೆ ಹೋಗಿ ಬಂದ್ವಿ. ಈ ಸಿನಿಮಾದಲ್ಲಿ ನಾನು ನಾಯಕರ ಸ್ನೇಹಿತನ ಪಾತ್ರ ಮಾಡಿದ್ದೀನಿ. ಉದ್ದು ಕೂದಲು, ಮೀಸೆ, ದಾಡಿ ಎಲ್ಲ ಬಿಟ್ಟಿದ್ದೀವಿ. ಬಟ್ ಆ ಪಾತ್ರದಲ್ಲಿ ನಾವು ಹಾಗೆ ಹೊಟ್ಟೋಗ್ಬಿಡ್ತಾ ಇದ್ವಿ, ಆಚೆ ಬರ್ತಿಲ್ಲ. ಈಗಲೂ ನಾನು ಸಿನಿಮಾ ನೋಡಿ ಬಂದಿದ್ದೀನಿ, ಬಟ್ ಇನ್ನೂ ಅದೇ ಥರ ಇದ್ದೀನಿ. ಬಟ್ ನನಗೆ ತುಂಬ ಖುಷಿ ಕೊಡ್ತು. ಎಲ್ಲರೂ ಇದೇ ತಿಂಗಳು 28ಕ್ಕೆ ಎಲ್ಲರೂ ಬಂದು ಸಿನಿಮಾ ನೋಡಬೇಕು. ಹಾಡುಗಳು, ಟೀಸರ್ಗೆಲ್ಲ ಸಪೋರ್ಟ್ ಮಾಡಿದ್ರ ಮೀಡಿಯಾದವ್ರಿಗೆ thank you so much. Thank you.